ಅಲ್ಲಿ ಈಗ ಮಾಗಡಿ ಬಾಣಾವರ ರಸ್ತೆ ಒಂದು ಹಾದು ಹೋಗ್ತಾ ಇದೆ. ಬಾಣಾವರ ಮಾಗಡಿ ರಸ್ತೆ ಹೋದಾಗ ಇಲ್ಲಿ ರೋಡ್ ಅಗಲಾಗಿ ಹಿಂದೆ ಫುಟ್ಪಾತ್ನಲ್ಲಿ ಈ ಕೂಲಿ ಕಾರ್ಮಿಕರು, ಈ ಕೆಲ್ ರಸ್ತೆಯಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು ಕೆಲಸ ಮಾಡ್ತಾ ಇದ್ರು. ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರಿಗೆ ಅವ್ರಿಗೆ ಅವ್ರಿಗೆ ರಕ್ಷಣೆ ಕೊಡಬೇಕು, ಟೌನು ಕೂಡ ಸುಂದರವಾಗಬೇಕು ಅಂತೇಳಿ ನಾನು ಪಟ್ಟಣ ಗ್ರಾಮ ಪಂಚಾಯತಿಗೆ ಎಲ್ರಿಗೂ ಮನವಿ ಮಾಡಿಕೊಂಡು ಗ್ರಾಮ ಪಂಚಾಯತಿಯವರು ಒಂದು ರೆಸೊಲ್ಯೂಷನ್ ಮಾಡಿ ನಮ್ಮ ಪಟ್ಟಣದಲ್ಲಿ ಆಗಬೇಕು ಅಂತ ಹೇಳಿ, ಸರ್ಕಾರದ ಜಾಗ ಎಲ್ಲಿದೆ, ಪ್ರೈವೇಟ್ ಜಾಗದವರು ಅಲ್ಲ, ಸರ್ಕಾರದ ಜಾಗದಲ್ಲಿ ಎಲ್ಲಿದೆ ಅದ್ರ ಮುಂದೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಕೊಟ್ಟ ಮೇಲೆ ನಾನು ಒಂದು ಸುಮಾರು ಇಪ್ಪತ್ತ್ಮೂರು ಲಕ್ಷ ರೂಪಾಯಿಲಿ ಕೊಣನೂರು, ರಾಮನಾಥಪುರ ಮತ್ತು ಕೆರಳಾಪುರ ಮತ್ತು ಅರಕಲಗೂಡು ಎಲ್ಲ ಕಡೆಯಲ್ಲೂ ಮಾಡ್ತಾ ಇದ್ವಿ. ಅದರಂತೆ ಕೊಣನೂರಲ್ಲೂ ಕೂಡ ನನ್ನ ಪಾಡಿಗೆ ನಾನು ಮಾಡಲಿ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ದೆ. ನಾವು ಮಾಡಿದ ಮೇಲೆ ಕೆಲಸ ಪ್ರಾರಂಭ ಮಾಡಿದ ಮೇಲೆ ಕೆಲವು ವೈಯಕ್ತಿಕ ಕೆಲವು ಒಂದು ಸಮುದಾಯದವರು ಇಲ್ಲಿ ನಮಗೆ ಬೇಕು ದಾರಿ ಬಿಟ್ಕೊಡಿ, ನಮ್ಗೆ ನಾವು ಸಮ ಇದನ್ನಲ್ಲಿ ಇದನ್ನು ಇದು ಫುಡ್ ಕೋರ್ಟ್ ನಾವೇ ಮಾಡ್ಕೋತೀವಿ ಅಂತ ಬಂದು ಅವ್ರು ಕೇಳಿದ್ರು. ಇದು ಫುಡ್ ಕೋರ್ಟು ಸ್ವಂತ ಮಾಡ್ಕೊಳಕ್ಕಲ್ಲ, ಇದು ಸರ್ಕಾರದ ಜಾಗ, ಸರ್ಕಾರದೇ ಮಾಡಬೇಕು. ಯಾರು ಬೀದಿ ವ್ಯಾಪಾರಿಗಳಿದ್ದಾರೆ ಅವರೆಲ್ಲ ಮೊದಲೆಲ್ಲ ಉಚಿತವಾಗಿದ್ದರು, ಈಗ ಎಲ್ಲ ಸಮಾಜದವರು ಬೀದಿ ವ್ಯಾಪಾರಿಗಳಿದ್ದಾರೆ, ಅವರೆಲ್ರಿಗೂ ಜಾಗ ಕೊಣನೂರಲ್ಲಿ ಕೊಟ್ಟು ಪಂಚಾಯತಿಗೆ ಆದಾಯ ಬರುವ ಹಾಗೆ ನಾವು ಮಾಡಬೇಕು. ಪಂಚಾಯತಿಗೆ ಏನು ತೀರ್ಮಾನ ಮಾಡ್ತಾರೆ, ದಿನಕ್ಕೆ ಐವತ್ತು ರೂಪಾಯಿ ಮಾಡ್ತಾರೋ ಇಪ್ಪತ್ತೈದು ಮಾಡ್ತಾರೋ ಏನೋ. ಆಮೇಲೆ ಸ್ವಚ್ಛತೆ ಇರಬೇಕು, ಡಬ್ಬ ಹಾಕ್ತೀವಿ, ಯಾವುದೊಂದು ಚೂರು ಇದಾಕಬಾರ್ದು. ಅವ್ರ ಹಿಂದ್ಗಡೆ ಕಾಂಪೌಂಡ್ಗೆ ಏನೇನು ಎರ್ಸ್ತಾರೆ ಅಂತಾರೆ, ಯಾವುದೇ ಕಾರಣದಲ್ಲೂ ಅದಕ್ಕೆ ಶೀಟು ಹಾಕ್ತೀವಿ, ಒಳಗಡೆ ಒಂಚೂರು ಹೋಗ್ದಂಗೆ ನೋಡ್ ನೋಡ್ತಕ್ಕಂಥದ್ದು ನಮ್ಮದು. ಯಾರೂ ಆತಂಕ ಬಿಡಬೇಕಾಗಿಲ್ಲ, ಎಲ್ಲ ಸಮಾಜದವರು ಅಣ್ಣ ತಮ್ಮದಿರಂಗೆ ಹೋಗ್ತಾ ಇದ್ವಿ. ಕೆಲವರು ರಾಜಕೀಯ ಒಂದು ಅನುಕೂಲಕ್ಕೆ ಡಿವೈಡ್ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲ ಸಮಾಜದವ್ರಿಗೂ ಒಂದು ಪ್ರಾರ್ಥನೆ, ಇದು ಯಾವುದೋ ಕೆಟ್ಟಗಳ ಗೆಡ್ಡೆಯಲ್ಲಿ ಯಾವನೋ ಒಬ್ಬ ಬಂದು ಹೇಳ್ಕೊಡ್ತಾನೆ, ಯಾವುದನ್ನು ತಲೆಗೆ ಹಾಕೋಬೇಡಿ. ನಮಗೆ ಬೇಕಾಗಿರತಕ್ಕಂಥದ್ದು ಶಾಂತಿ, ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಯಾ ಕೆಲವರಿಗೆ ಇಷ್ಟ ಇರೋದಿಲ್ಲ ಅಥವಾ ಇನ್ನೊಬ್ರಿಗೆ ಹಿಂಗೆ ಆಗಬೇಕು ಅಂತಿಲ್ಲ, ಹಂಗೆ ಮಾಡೋಕ್ಕಾಗಲ್ಲ. ನಾನು ಸಾಮಾ ಸಾಮೂಹಿಕವಾಗಿ ನಾವು ಮಾಡಬೇಕಾಗ್ತದೆ, ಅದನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಮುಖಂಡರುಗಳಿಗೆ ಸುಮ್ಮನೆ ಒಂದು ವಾಟ್ಸಪ್ ಹಾಕಿದ್ದೆ, ಬಂದು ತಾವೆಲ್ಲ ಇದಕ್ಕೆ ಭಾಗವಹಿಸಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಮುಂದಿನ ದಿನಗಳಲ್ಲಿ ಇದೇ ಥರ ಫುಡ್ ಕೋರ್ಟು ಆ ಕಡೆನೂ ಆಗ್ತದೆ, ಅಲ್ಲೂ ಕೂಡ ನಾನು ಮಾಡಿದ್ದೀವಿ. ಎಲ್ಲ ಕಡೆನೂ ರೋಡಲ್ಲಿ ಯಾವ್ದು ರೋಡಲ್ಲಿ ಹಾಕೋಬಾರ್ದು, ಅವ್ರಿಗೆ ನೆರಳು ಕೊಡಬೇಕು, ನೀರು ಕೊಡಬೇಕು.
ಅವ್ರ ಹತ್ರ ಕಂದಾಯನ ಪಂಚಾಯತಿ ಕಟ್ಸೋದು, ಅದು ಮಾಡ್ತಕ್ಕಂಥದ್ದಾಗ್ತದೆ. ಅದಷ್ಟೇ. ಇಲ್ಲಿ ವೈಯಕ್ತಿಕವಾದಲ್ಲಿ ಯಾರೂ ಏನಿಲ್ಲ. ನನಗೆ ಸಿಟ್ಟೇನು ಅಂದರೆ, ನಿನ್ನೆ ನಮ್ಮ ಅಧ್ಯಕ್ಷರ ಮನೆಗೆ ಹೋಗಿ ಪುಸ್ತಕನ ಕಿತ್ಕೊಂಡು ಹೋಗ್ತಕ್ಕಂಥದ್ದು ಇದೆಯಲ್ಲ, ಅವನು ಮನೇಲೆ ಈಚೆಗೆ ಬರಬೇಡ ಅಂದ್ರೆ ಬರಲ್ಲ. ಇವ್ರ ಮನೆಗೆ ಹೋಗಿ ಹೆಣ್ಣು ನಮ್ಮ ಅಧ್ಯಕ್ಷರಿದ್ದಾಗ ಯಾರು ಗಂಡಸಲ್ಲಿದ್ದಾಗ ಹೋಗಿ ಕಿತ್ಕೊಂಡ್ ಬಂದವನೆ. ಬಹುಶಃ ನಾವು ಇಲ್ಲೇ ಓಡಾಡ್ಬೇಕಲ್ಲ ಎಲ್ಲ ಕಡೆ ಇವೆ. ಅವತ್ತು ಎಷ್ಟು ಜನ ಯಾರ್ಯಾರು ರಕ್ಷಣೆ ಕೊಡ್ತಾರೆ ಏನು ಅನ್ನೋದು ನೋಡಿ ನೋಡ್ತೀವಿ. ಈಗ ಯಾರ್ಯಾರು ನಮ್ಮ ಹತ್ರ ಮೋಸ ಮಾಡಿ ಹಣ ತಗೊಂಡು ಮೋಸ ಮಾಡಿದಾರಲ್ಲ, ಅವರು ಗೌರವವಾಗಿ ಅವ್ರ ಅಲ್ಲದ ಮೇಲೆ ನಂಬಿಕೆ ಇದ್ರೆ ತಂದು ಕೊಟ್ಬಿಟ್ಟು ಗೌರವ ಉಳಿಸ್ಕೊಂಡ್ರೆ ಭಾರಿ ಒಳ್ಳೇದು. ಇಲ್ಲರೆ ವಸೂಲಿ ಮಾಡಿ ಕಾರ್ಯಕ್ರಮ ನಮಗೆ ಕೊಟ್ಟಿದ್ದೀವಿ. Thank you, ಧನ್ಯವಾದ.